ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. ಸ್ನೇಹಿತರೆ, ಇವತ್ತು ನಾನು ಒಂದು ಡಿಫ್ರೆಂಟ್ ಹಾಗೂ ಅದ್ಭುತ ರುಚಿ ಕೊಡುವಂತಹ ಒಂದು ಸ್ಪೆಷಲ್ ಪಕೋಡನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಡಿಫ್ರೆಂಟ್ದು ಸೊಪ್ಪುಗಳು ಯೂಸ್ ಮಾಡಿದ್ದೀನಿ, ಹಾಗೆಯೇ ಡಿಫ್ರೆಂಟ್ ಟೈಪ್ಸ್ದು ನಾನು ಹಿಟ್ಟು ಕೂಡ ಯೂಸ್ ಮಾಡಿಕೊಂಡು ಒಂದು ಸ್ಪೆಷಲ್ ಪಕೋಡನ ಮಾಡುವಂತಹ ಒಂದು ವಿಧಾನನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಹಾಗೆಯೇ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇವತ್ತು ಈ ಒಂದು ಸ್ಪೆಷಲ್ ಪಕೋಡನ ಹೇಗೆ ಮಾಡೋದು ಮತ್ತು ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅಜ್ವೈನ್, ಇದು ಅಜ್ವೈನ್ ಕಾಳು, ಇದು ಇದರಲ್ಲಿ ಎಷ್ಟು ಹಾಕೋಬೇಕಂತ ನಾನು ತೋರಿಸ್ತೀನಿ. ನೋಡಿ, ಇಲ್ಲಿ ಸಬ್ಬಕ್ಕಿ ಸೊಪ್ಪು ಒಂದು ಕಟ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಇಲ್ಲಿ ಅಡುಗೆ ಸೋಡಾ ಒಂದು ಕಾಲು ಚಮಚ ಮತ್ತು ಒಂದು ಅರ್ಧ ಚಮಚ ಖಾರದ ಪುಡಿ ತೊಗೊಂಡಿದ್ದೀನಿ. ಈ ಖಾರದ ಪುಡಿ ಹಾಕೋದ್ರಿಂದ ಈ ಒಂದು ಪಕೋಡದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಕರಿಬೇವಿನ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀನಿ ನಾನು. ತುಂಬ ತುಂಬ ಒಳ್ಳೆಯದು ಕರಿಬೇವಿನ ಸೊಪ್ಪು ತಿನ್ನೋದ್ರಿಂದ. ಹಾಗಾಗಿ ಕೊತ್ತಂಬರಿ ಸ್ವಲ್ಪ ತಗೊಂಡಿದ್ದೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ 5 ತೊಗೊಂಡಿದ್ದೀನಿ. ಈರುಳ್ಳಿ ನೋಡಿ, ಒಂದು ಸಣ್ಣ ಸಣ್ಣದು 8 ಈರುಳ್ಳಿ ತೊಗೊಂಡಿದ್ದೀನಿ ನಾನು. ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೋಬೋದು, ಖಾರ ಎಷ್ಟು ಬೇಕು ನೋಡಿಕೊಂಡು. ನೋಡಿ, ಇಲ್ಲಿ ಕಡಲೆ ಹಿಟ್ಟು, ಆ್ಯಕ್ಚುಲಿ ಇದು ಗಣೇಶ ಗ್ರಾಮ್ ಫ್ಲೋರ್ ಅಂತಾರಲ್ಲ, ಅದು ಒಳ್ಳೆ ಹಿಟ್ಟಿದು, ತುಂಬಾ ಕ್ವಾಲಿಟಿ ಇರುವಂಥದ್ದು. ಇದರಲ್ಲಿ 2 ಕಪ್ ಹಾಕ್ಕೊಂಡಿದ್ದೀನಿ ನೋಡಿ, ಒಂದು ಕಪ್ ಅಲ್ಲಿದೆ, ಇನ್ನೊಂದು ಕಪ್ ಕಪ್ಪಲ್ಲೇ ಇದೆ. ಇದು 2 ಕಪ್ಪು ನಾನಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕಪ್ ನೋಡಿದ್ರಲ್ಲ, ಈ ಕಪ್ಪಲ್ಲೇ ಈಗ ಅರ್ಧ ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲನೂ ಒಟ್ಟಿಗೆ ಜಾಲರಿಯಲ್ಲಿ ಹಾಕ್ಕೊಂಡು ಜಲ್ಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಅದರಲ್ಲೇ ಕಾಲು ಕಪ್ಪು, ಅದೇ ಅಳತೆ ಮೆಷರ್ಮೆಂಟಲ್ಲಿ ಕಾಲು ಕಪ್ಪು ನಾನು ಮೈದಾ ತೊಗೊಂಡಿದ್ದೀನಿ. ನೋಡಿ, 3 ಒಟ್ಟಿಗೆ ಹಾಕ್ಕೊಂಡು ಜಲ್ಸ್ಕೊಂಡಿದ್ದಾಯ್ತು. ಇವಾಗ ನೋಡಿ ಎಲ್ಲನೂ ಒಂದು ಬೇಷನಲ್ಲಿ ಸುರ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ನೋಡಿ, ಇದಕ್ಕೀಗ ಖಾರದ ಪುಡಿ ಮತ್ತು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ನೋಡಿ, ಅಜ್ವೈನಿ ಒಂದು ಅರ್ಧ ಚಮಚ ಅಜ್ವೈನ್ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಓಮ್ ಕಾಳು ಅಂತ ಕೂಡ ಕರೀತಾರೆ. ಇದನ್ನು ಹಾಕೋದ್ರಿಂದ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಹಾಗೆಯೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾಯಿದ್ದೀನಿ ಎಲ್ಲನೂ ತುಂಬ ಆರೋಗ್ಯಕರವಾದಂಥದ್ದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮಕ್ಕಳಿಂದ ದೊಡ್ಡವ್ರ ತನಕ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಹೆಲ್ತಿಗೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಾನು ತುಂಬಾ ಟೇಸ್ಟು ಕೂಡ ಇದು. ನೋಡಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಇದಿಷ್ಟು ಹೆಚ್ಕೋಬೇಕು ಇವಾಗ. ನೋಡಿ, ಈ ಹಿಟ್ಟುಗಳೆಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹೆಚ್ಚಿಬಿಟ್ಟು ಹಾಕ್ಬಿಟ್ಟು ಆನಂತರ ಮಿಕ್ಸ್ ಮಾಡ್ಕೊಳ್ಳೋಣ. 3 ಸೊಪ್ಪು ಒಂದೇ ಒಂದು ತಟ್ಟೆಯಲ್ಲಿ ಹೆಚ್ಕೊಂಡಿರೋದ್ರಿಂದ ಮಿಕ್ಸ್ ಆಗಿದೆ ಎಲ್ಲ. ನೋಡಿ, ಕರಿಬೇವಿನ ಸೊಪ್ಪು ಫಸ್ಟ್, ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವಿನ ಸೊಪ್ಪು, ಈಗ ಸಬ್ಬಕ್ಕಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಮಳೆಗೆ ತುಂಬ ಚಳಿ ಚಳಿ ಇರುತ್ತಲ್ವ, ಆವಾಗ ಇಂತಹ ಒಂದು ಪಕೋಡನ ಕಾಫಿ ಟೈಮ್ಗೆ, ಟೀ ಟೈಮ್ಗೆ ಮಾಡ್ಕೊಂಡು ತಿನ್ಬೋದು. ಸೈಡ್ ಡಿಶ್ಗೆಲ್ಲ ಬೇಳೆ ಸಾರು, ಸೊಪ್ಪು ಸಾರು, ತಿಳಿಸಾರು ಆ ಥರ ಮಾಡಿದಾಗ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾಯ್ತು ನೋಡಿ. ಇವಾಗ ಈರುಳ್ಳಿನ ಈ ಸ್ಲೈಸ್ ದೊಡ್ಡ ಈ ಥರ ತೆಳುವಾಗಿ ಹೆಚ್ಕೋಬೇಕು ಸ್ಲೈಸು. ನೋಡಿ, ಇದೆಲ್ಲ ಎಸಳುಗಳು ಬಿಟ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಕಿವುಚ್ಬೇಕು ಇದನ್ನು. ಹಾಗೆ ಹಾಕೋದ್ರಿಂದ ಇದು ಪಕೋಡಕ್ಕೆ ಅಷ್ಟು ಚೆನ್ನಾಗಾಗಲ್ಲ, ಎಲ್ಲ ಬಿಡಿ ಬಿಡಿ ಆಗಬೇಕು ಇದು. ಅದಕ್ಕೋಸ್ಕರ ನೋಡಿ ಈ ಥರ ಪ್ರೆಸ್ ಮಾಡಿ ಕಿವುಚ್ಬಿಟ್ಟು ಆ ನಂತರನೇ ಹಿಟ್ಟಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಕಲಿಸ್ಕೋಬೇಕಾಗುತ್ತೆ.
ನೋಡಿ, ಈಗ ಮೊದಲಿಗೆ ಬರೀದೇ ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನೇ ಇದಕ್ಕೆ ನೀರು ಹಾಕೊಂಡಿಲ್ಲ ಏನೋ ನಾವು. ಈಗ ಫಸ್ಟ್ ಒಂದು ಸತಿ ಈ ಥರ ಎಲ್ಲನೂ ಈ ಥರ ಮಿಕ್ಸ್ ಮಾಡಿಕೊಂಡು ಆ ನಂತರ ನೀರು ಹಾಕೋಬೇಕಾಗುತ್ತೆ. ಬೇಕಾದರೆ ನೀವು ಸ್ವಲ್ಪ ಫುಡ್ ಕಲರ್ ಕೂಡ ಯೂಸ್ ಮಾಡ್ಬೋದು. ರೆಡ್ ಬೇಕು ಫುಲ್ ಅಂದರೆ. ಇದು ಸ್ವಲ್ಪ ಸೊಪ್ಪುಗಳು ಜಾಸ್ತಿ ಯೂಸ್ ಮಾಡೋದ್ರಿಂದ ಕಲರ್ ಅಷ್ಟು ರೆಡ್ ಬರಲ್ಲ, ಇದು ಲೈಟ್ ಕಲರ್ ಬರುತ್ತೆ. ಸೊ ನೀವು ಬೇಕಾದರೆ ಫುಡ್ ಕಲರ್ ಸ್ವಲ್ಪ ಕಲರ್ ಬೇಕು ಅಂದರೆ ಹಾಕೋಬೋದು, ಅಥವಾ ಅರಿಶಿನ ಪುಡಿ ಬೇಕಾದ್ರೆ ಒಂಚೂರು ಹಾಕೋಬೋದು. ನಾನಿಲ್ಲಿ ಯಾವುದೇ ಕಲರ್ ಯೂಸ್ ಮಾಡಿಲ್ಲ. ಅಡುಗೆ ಸೋಡಾನು ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಅಡುಗೆ ಸೋಡಾ ಹಾಕಲೇಬೇಕು, ಯಾಕಂದರೆ ಸ್ವಲ್ಪ ಅದು ಸಾಫ್ಟ್ ಬರಬೇಕಲ್ಲ, ಹಾಗಾಗಿ ಕ್ರಿಸ್ಪಿ ಕ್ರಿಸ್ಪಿ ಬರುತ್ತೆ. ಹಾಕೋದ್ರಿಂದ ಹಿಟ್ಟೆಲ್ಲ ನಾನು 3 ಥರದ ಹಿಟ್ಟನ್ನ ಯೂಸ್ ಮಾಡಿರೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ಈ ಹದಕ್ಕೆ ಕಲಿಸ್ಕೋಬೇಕು, ತೆಳ್ಳಗೆ ಮಾಡ್ಕೋಬಾರ್ದು. ನೋಡಿ, ಈಗ ಒಂದು ಸ್ಟವ್ ಪಕ್ಕ ಸ್ಟವಲ್ಲಿ ನಾನೀಗ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ಬಿಟ್ಟು ಆ ಎಣ್ಣೆನ ಈ ಕಡೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆ ಕಾದಿದೆಯಾ ಅಂತ ನೋಡೋಣ. ನೋಡಿ, ಇಷ್ಟು ಕಾದಿದ್ರೆ ಸಾಕಾಗುತ್ತೆ. ಈಗ ನಾವು ಬೇಕಾದರೆ ಈ ಪಕೋಡನ ಹಾಕ್ಬೋದು. ತಿರುವಿ ಹಾಕಿ ತಿರುವಿ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸಖತ್ ಟೇಸ್ಟಿಯಾಗಿರುತ್ತೆ, ಹಾಗೆ ಕ್ರಿಸ್ಪಿ ಕ್ರಿಸ್ಪಿ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಅದ್ಭುತ ರುಚಿ ಅಂತಲೂ ಹೇಳ್ಬೋದು. ಅಷ್ಟೇ ಹೆಲ್ದಿ ಕೂಡ ಇದು. ನಾವು ದಿನ ಏನು ತಿನ್ನಲ್ವಲ್ಲ, ಹಾಗಾಗಿ ಯಾವತ್ತೋ ಒಂದಿನ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ಎಷ್ಟು ಬೇಕಾದರೂ ತಿನ್ಬೋದು, ಏನು ಹೆಲ್ತ್ ಅಪ್ಸೆಟ್ ಆಗಲ್ಲ ಖಂಡಿತ. ಯಾವಾಗ ಅಪರೂಪಕ್ಕೆ ಒಂದು ಸತಿ ಮಾಡಿಕೊಂಡು ನಾವು ತಿನ್ಬೋದು. ಎಣ್ಣೆಲಿ ಕರೆದಿರೋಂತಹ ಯಾವುದೇ ಒಂದು ಪದಾರ್ಥ ಆಗಿರಲಿ ರೆಗ್ಯುಲರ್ ತಿನ್ನೋಕ್ಕೆ ಹೋಗಬೇಡಿ, ಆ್ಯಸಿಡಿಟಿ ಆಗುತ್ತೆ. ಕೆಲವ್ರಿಗಂತೂ ಆಗೋದೇ ಇಲ್ಲ. ಮತ್ತು ಶುಗರ್ ಪೇಷೆಂಟಿಗೆಲ್ಲ ಎಣ್ಣೆಲಿ ಕರೆದಿರೋದಂತೂ ತಿನ್ನಲೇಬಾರ್ದು ಅಂತಾರೆ. ವಾರದಲ್ಲಿ ಒಂದು ಸತಿ ಆ ಥರ ಏನಾದ್ರು ಮಾಡ್ಕೊಂಡು ಈ ಥರ ಬಾಯಿ ರುಚಿಗೋಸ್ಕರ ತಿನ್ಬೋದು. ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಜಾಸ್ತಿಯೂ ತಿನ್ಬೋದು, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಿರುತ್ತೆ. ನೋಡಿ, ಕಲರ್ ಸ್ವಲ್ಪ ಲೈಟ್ ಕಲರ್ ಬಂದಿದೆ, ಯಾಕಂದರೆ ಸೊಪ್ಪು ಜಾಸ್ತಿ ಯೂಸ್ ಮಾಡಿದ್ದೀನಿ ಹಾಗಾಗಿ. ನೋಡಿ, ಇದೇ ಥರ ಎಲ್ಲನೂ ಮಾಡ್ಕೊಳ್ಬೇಕು. ನೋಡಿ, ರೆಡಿ ಆಯಿತು ಎಲ್ಲ. ನೋಡಿ, ಎಷ್ಟು ಸಾಫ್ಟ್ ಇದೆ, ಕ್ರಿಸ್ಪಿ ಕ್ರಿಸ್ಪಿ ಇದೆ ಗೊತ್ತಾ. ಬಾಯಲ್ಲಿಟ್ಟರೆ ಹಾಗೆ ಕರಿಬೇಕು ಹಂಗೆ ಬಿಸಿ ಬಿಸಿ ಇದೆ, ತುಂಬಾ ಚೆನ್ನಾಗಿದೆ. ಟೇಸ್ಟು ಕೂಡ ಸಖತ್ತಾಗಿದೆ. ಆ ಸ್ಮೆಲ್ ನೋಡಿದ್ರೆ ತಿನ್ಬೇಕು ಅನಿಸಿದೆ. ಈ ಥರ ಪಕೋಡ ಮಾಡಿಕೊಟ್ರೆ ಯಾರು ತಾನೇ ಬೇಡ ಅಂತಾರೆ, ಅಷ್ಟು ಒಳ್ಳೆ ರುಚಿ ಇರುತ್ತೆ ಇದು. ಖಂಡಿತ ನಿಮಗೂ ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.